ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ವತಿಯಿಂದ ಅಧ್ಯಕ್ಷರಾದ ಮಂಜುನಾಥ್ ಬಿ. ಗೌಡ ಅವರ ನೇತೃತ್ವದಲ್ಲಿ ಕವಿ ದಿನದ ಪ್ರಯುಕ್ತ ಕವಿ ರಾಷ್ಟ್ರಕವಿ ದ.ರಾ. ಬೇಂದ್ರೆ ಅವರ ಕಾವ್ಯ ಕುರಿತು ವಿಶೇಷ ಉಪನ್ಯಾಸ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಹಿರಿಯ ವಕೀಲರಾದ ಸಿ.ಆರ್. ಗೋಪಾಲಸ್ವಾಮಿ, ಕನ್ನಡದ ಹಿರಿಯ ವಿಮರ್ಶಕರಾದ ಎಸ್.ಆರ್. ವಿಜಯಶಂಕರ್ ಹಾಗೂ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದ ವಿವೇಕ್ ಸುಬ್ಬರೆಡ್ಡಿ ಅವರು.
ರಾಕೇಶ್.
ಬ್ರದರ್, ಈ ಕಡೆ.
ಶೈಲಜಾ ಮೇಡಮ್ ಅವರು ಬರಬೇಕು, ಮೇಡಮ್ ಅವರು ಬರಬೇಕು. ಕಾರ್ಯಕಾರಿ ಸಮಿತಿ ಸದಸ್ಯರು, ವಕೀಲರ ಸಂಘ. ಈ ಕಾರ್ಯಕ್ರಮದಲ್ಲಿ ಅದ್ಭುತವಾಗಿ ಹಾಡನ್ನು ಹಾಡಿದಂಥ ಪಂಪಾಪತಿ ಗಜ್ಜೆ ಅವರು ಬರಬೇಕು. ಧನ್ಯವಾದಗಳು.
ಬೇಂದ್ರೆಯವರ ಕಾವ್ಯದ ಮಹತ್ವವನ್ನು ವಿವರಿಸಿದರು. ಕಾರ್ಯಕ್ರಮದಲ್ಲಿ ಅನೇಕ ವಕೀಲರು, ಸಾಹಿತ್ಯಾಸಕ್ತರು ಭಾಗವಹಿಸಿದ್ದರು.
ಕಾರ್ಯದರ್ಶಿಗಳಾದ ಶ್ರೀ ಆನಂದ ಅವರು ಮತ್ತು ಇಲ್ಲಿ ಸೇರಿರುವ ಎಲ್ಲ ಸಾಹಿತ್ಯಾಸಕ್ತ ವಕೀಲರೇ ಮತ್ತು ವಕೀಲರು ಅಲ್ಲದೆ ಇರುವವರಾಗಿರ್ಬೋದು ಕೆಲವರು ಅವರು. ಇವತ್ತು ನನಗೆ ಒಂಥರ ಸಂತೋಷ ಆಯ್ತು ಇಲ್ಲಿ ಬರುವಾಗ ಎರಡು ಕಾರಣಕ್ಕೆ. ಒಂದು, ಇವತ್ತು ಕವಿ ದಿನ. ನಾನು ಹಿರಿಯ ಪದಾಂಕಿತ ವಕೀಲರಾದ ಶ್ರೀ ಗೋಪಾಲ ಸ್ವಾಮಿ ಅವರ ಹತ್ರ ಕೂತು ಮಾತಾಡ್ತಾ ಇದ್ದಾಗ, ಅವರು ಮೈಸೂರಿನಲ್ಲಿ ಓದಿದವರು, ನಾನು ಅದೇ ಊರಿನಲ್ಲಿ ಓದವನು. ಆಮೇಲೆ ನಮ್ಮ ಕೃಷ್ಣೇಗೌಡರು ಅವರಿಗೆ ಸೀನಿಯರ್ ಅಂತ ಹೇಳಿದ್ರು. ಹಾಗಾಗಿ ಅವರು ನನಗೂ ಕೂಡ ಬಹಳ ಹತ್ತಿರದ ಸ್ನೇಹಿತರು, ಅಂದ್ರೆ ವಿದ್ಯಾರ್ಥಿ ಜೀವನದಿಂದ. ಹಾಗಾಗಿ ಒಂದು ಸಾಹಿತ್ಯದ ವಲಯದ ಒಳಗೆ ಪ್ರವೇಶ ಮಾಡಿದಾಗ ಆಗುವಂತ ಒಂದು ಸಂತೋಷ ನನಗಾಯಿತು. ಯಾಕಂದ್ರೆ ನಾನು ಇಲ್ಲಿ ಬರ್ತಾ ಇದ್ದಾಗ ವಕೀಲರು ಹೆಚ್ಚಾಗಿ ಕಾನೂನನ್ನ ನೋಡ್ತಾ ಇರ್ತಾರೆ. ವಕೀಲರಿಗೂ ಸಾಹಿತ್ಯಕ್ಕೂ ಇರುವ ವ್ಯತ್ಯಾಸ ಏನು ಅಂದ್ರೆ, ಸಾಹಿತ್ಯ ಜೀವನದ ಅನೇಕ ಅಂಶಗಳನ್ನು ಒಳಗೊಳ್ಳುವುದರಿಂದ ಅದಕ್ಕೆ ಎಷ್ಟು ಧ್ವನಿ ಇಷ್ಟೋ ಅಷ್ಟು ಒಳ್ಳೆಯದು, ಎಷ್ಟು ಹೆಚ್ಚು ಅರ್ಥ ಇತ್ತೋ ಅಷ್ಟು ಒಳ್ಳೆಯದು. ವಕೀಲರಲ್ಲಿ ನೀವು ಕಲಿಯುವ ಸಬ್ಜೆಕ್ಟ್ ಹೇಗೆ ಅಂದ್ರೆ, ಎಷ್ಟು ನಿಖರವಾದ ಅರ್ಥ ಇರುತ್ತೋ ಅಷ್ಟು ಒಳ್ಳೆಯದು. ಇದುವೇ ಅರ್ಥ ಅಂತ ಮಾಡಕ್ಕೆ ಸಾಧ್ಯ ಆದ್ರೆ ಇದುವೇ ಅರ್ಥ ಅಂತ ಅವರ ಕಕ್ಷಿಗಾರರ ಪರವಾಗಿ ಮಾಡಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಅಲ್ಲಿ ಅವರ ತಂದೆಯವರು ತೀರಿ ಹೋದ್ರು. ಆಮೇಲೆ ಅವರ ಅಜ್ಜಿ ಮತ್ತು ತಾಯಿಯ ಆರೈಕೆಯಲ್ಲಿ ಅವರು ಬೆಳೆದವರು. ಆದ್ರೆ ಬೇಂದ್ರೆಯವರ ಚಿಕ್ಕಪ್ಪ ಪೂನಾದಲ್ಲಿ ಅವರು ಉದ್ಯೋಗದಲ್ಲಿದ್ದರು ದಿನ ಅಂತ ಗೊತ್ತಾಯಿತು. 2-3 ದಿನಾಂಕಗಳು ಸಾಹಿತ್ಯದಲ್ಲಿ ಆಸಕ್ತಿ ಇರುವವರಿಗೆ ಬಹಳ ಮುಖ್ಯವಾದದ್ದು. ಬೇಂದ್ರೆಯವರ ಜನ್ಮದಿನ ಈ 31 ಜನವರಿ, ಕುವೆಂಪು ಅವರ ಜನ್ಮದಿನ 29 ಡಿಸೆಂಬರ್, ಆಮೇಲೆ ಮಾಸ್ತಿ ಅವರ ಜನ್ಮದಿನ ಜೂನ್ 6ನೇ ತಾರೀಕು. ಇದನ್ನ ಕರ್ನಾಟಕ ಇಂಥ ಮತ್ತು ಪುತಿನ ಇತ್ಯಾದಿಗಳೆಲ್ಲ ಇದ್ದಾರೆ ಬೇರೆಯವರೆಲ್ಲ. ಆದ್ರೆ ಈ 3 ದಿನಗಳನ್ನ ಜನ ಬಹಳ ಸಂಭ್ರಮದಿಂದ ಸಾಹಿತ್ಯದ ಹೆಸರಿನಲ್ಲಿ ಆಚರಿಸ್ತಾ ಇರುವಂತದ್ದು. ಇವತ್ತು ನನಗೆ ಸಂತೋಷ ಏನು ಅಂದ್ರೆ, ವಕೀಲರ ಸಂಘದ ಈ ಸಾಹಿತ್ಯ ಕೂಟ 31ನೇ ತಾರೀಕನ್ನ ಕವಿ ದಿನ ಅಂತ ಆಚರಿಸ್ತಾ ಇರೋದು. ಯಾಕಂದ್ರೆ ಅದು ಕೇವಲ ಸಾಹಿತ್ಯದ ಕಾಲೇಜುಗಳ, ಯೂನಿವರ್ಸಿಟಿಗಳ ಒಳಗೆ ಮಾತ್ರ ಇಲ್ಲದೆ ನಿಮ್ಮ ಎಲ್ಲರ ಕಡೆಗೂ ಅದು ಹಬ್ಬಿತು ಅಂತ ತಿಳಿದು ಬಹಳ ಸಂತೋಷ.
ಉಪನ್ಯಾಸಕರಾದಂಥ ವೃತ್ತಿಯಲ್ಲಿ ಇಂಜಿನಿಯರ್ ಅಲ್ಲ ಸರ್, ನೀವು ಸಾಫ್ಟ್ವೇರ್ ಇಂಜಿನಿಯರ್ ಕೂಡ ಪ್ರವೃತ್ತಿಯಲ್ಲಿ ಸಾಹಿತಿ. ಈಗ ಸಾಹಿತ್ಯವೇ ವೃತ್ತಿಯಾಗಿದೆ ಅವರದ್ದು. ಅಷ್ಟೊಂದು ಗಾಢವಾಗಿ ಸಾಹಿತ್ಯದಲ್ಲಿ ತೊಡಕೊಂಡಿದ್ದಾರೆ. ನಿರರ್ಗಳವಾಗಿ 1 ಗಂಟೆಯಷ್ಟು ಕಾಲ ಭಾಷಣ ಮಾಡಿದಂಥ ಎಸ್.ಆರ್. ವಿಜಯಶಂಕರ್ ಅವರೇ, ಅವರ ಬ್ರದರ್ ನನ್ನ ಒಳ್ಳೆಯ ಸ್ನೇಹಿತ ರವಿಶಂಕರ್ ಅಂತ ಇಲ್ಲ ಹೈಕೋರ್ಟ್ನಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಹಾಗೆ ಇದು ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ಕಾರ್ಯದರ್ಶಿಗಳಾದಂಥ ಆನಂದ್ ಅವರೇ, ಖಜಾಂಚಿ ಹರೀಶ್ ಜಿ ಅವರೇ, ಕಾರ್ಯಕಾರಿ ಸಮಿತಿ ಸದಸ್ಯರ ಅಧ್ಯಕ್ಷರಾದಂಥ ನಂಜಪ್ಪ ಕಾಳೇಗೌಡ, ಈ ಸಂಸ್ಥೆಯ ಮಾಜಿ ಅಧ್ಯಕ್ಷರು, ವಕೀಲರ ಸಂಘದ ಜಂಟಿ ಕಾರ್ಯದರ್ಶಿ ರಾಕೇಶ್ ಅವರೇ, ಹಿರಿಯ ವಕೀಲರಾದಂಥ ಜಗದೀಶ್ ಮಂಡ್ಯರ್ಗೆ ಇವರು ಒಂದು ರೀತಿ ಎಲೆಮರೆಕಾಯಿ. ಅವರು ಸಾಹಿತ್ಯ ತುಂಬ ಗೊತ್ತಿದೆ, ಏನೂ ಗೊತ್ತಿಲ್ಲದಂಗೆ ಮೌನವಾಗಿ ಕೂತಿರ್ತಾರೆ. ಹಾಗೆ ಇಲ್ಲಿ ಚಂದ್ರಶೇಖರ್ ಶೆಟ್ಟರು ಇದ್ದಾರೆ. DVG ಅವರ ಪದಗಳನ್ನು ನಿರರ್ಗಳವಾಗಿ ಹೇಳ್ತಾರೆ ಅವರು. ಅವ್ರದ್ದು ಒಂದು ಸತಿ ನೀವು ಪದ್ಯಗಳನ್ನ ಹೇಳಿಸ್ಬೋದು, DVG ಅವರು ಅಷ್ಟು ಚೆನ್ನಾಗಿ ಹೇಳ್ತಾರೆ. ಗೋಪಾಲ್ ನನ್ನ ಜೊತೆ ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದರು. ಎಲ್ಲರೂ ಇಲ್ಲಿದ್ದೀರಿ. ಈ ದಿನದ ಕಾರ್ಯಕ್ರಮ ರವಿಶಂಕರ್ ಅವರಿಗೆ, ವಿಜಯಶಂಕರ್ ಅವರಿಗೆ ಸೀಮಿತವಾಗುತ್ತೆ. ನಾನು ನೆಪ ಮಾತ್ರದ ಅತಿಥಿ. ಯಾಕೆಂದ್ರೆ ನನಗಿಲ್ಲಿ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟಕ್ಕೆ ಬರೋದಾಗ್ಲಿ, ಅಸೋಸಿಯೇಷನ್ ಬರೋದಾಗ್ಲಿ ಒಂದು ರೋಮಾಂಚ. ಯಾಕೆಂದ್ರೆ ಇಲ್ಲಿ ನಿಂತು ಈ ಕಾರ್ಯಕ್ರಮಗಳು ಬಹಳಷ್ಟು ಮಾಡಿದ್ದೇನೆ ನೋಡಿ. ಅದ್ರ ಹಿಂದ್ಗಡೆ ಇದೆ ಒಂದು ಮನುಜ ಮತ ವಿಶ್ವಪಥ. 2003ರಲ್ಲಿ ನಾವು ಬರೆಸಿದ್ದೆವು ಕುವೆಂಪು ಅವರಿಗೆ. ಅಥವಾ ಆ ಬ್ಯಾನರ್ ಇನ್ನೂ ಓಪನ್ ಮನುಜ ಮತ, ವಿಶ್ವಪಥ, ಸರ್ವೋದಯ, ಸಮನ್ವಯ, ಪೂರ್ಣದೃಷ್ಟಿ ಅಂತಕ್ಕಂಥ ಪಂಚಮಂತ್ರಗಳನ್ನ ರಾಷ್ಟ್ರಕವಿ ಕುವೆಂಪು ಅವರು ಕೊಟ್ಟಿದ್ದು. ಅದನ್ನ ನಾವು ಒಂದಿಷ್ಟಾದ್ರೂ 100ಕ್ಕೂ 100 ಭಾಗ ಅನುಸರಿಸಲಿಕ್ಕೆ ಆಗದಿದ್ರು ಕೂಡ ಒಂದಿಷ್ಟಾದರೂ ಅನುಸರಿಸೋಣ ಅನ್ನೋ ಕಾರಣಕ್ಕಾಗಿ ಅದು ಬಂದಿಯಲ್ಲಿ ಬರ್ಸಿದ್ವಿ. ಅದು ಮುಂದುವರ್ಕೊಂಡು ಹೋಗಿದೆ, ಅಭಿನಂದನೆಗಳು. ಈ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಹೆಡ್ಲೈನ್ ಇದೆ. ಸ್ಥಾಪನೆ 1874, 1874. ಮಂಜುನಾಥ್ ಗೌಡ್ರೆ, ನನಗೆ ಇದ್ರ ಬಗ್ಗೆ ಒಂದು ತಕರಾರಿದೆ. ಈ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟಕ್ಕೆ ಮುಂಚೆ ಇದು ಬ್ಯಾಂಗ್ಳೂರ್ ಲಿಟರರಿ ಯೂನಿಯನ್ ಅಂತ ಇತ್ತು. ಬ್ಯಾಂಗ್ಳೂರ್ ಲಿಟರರಿ ಯೂನಿಯನ್ ಎರಡಿತ್ತು, ಮೈಸೂರು ಲಿಟರರಿ ಯೂನಿಯನ್ ಒಂದು, ಬ್ಯಾಂಗ್ಳೂರ್ ಲಿಟರರಿ ಯೂನಿಯನ್ ಒಂದು ಅಂತ ದಿವಾನ್ ಮಾಧವರಾವ್ ಅವರು ಸ್ಥಾಪನೆ ಮಾಡಿದ್ರು 1874ರಲ್ಲಿ. ನಾನು ಪ್ರತಿ ಸಲ ಇಲ್ಲಿ ಯಾರಾದ್ರೂ ಸಿಕ್ಕಿದಾಗ, ಅಧ್ಯಕ್ಷರು ಸಿಕ್ಕಿದಾಗೆಲ್ಲ ಹೇಳ್ತೇನೆ, ಹೆಸರು ಬದಲಾಯಿಸೋದು ಅಗತ್ಯ ಇಲ್ಲ. ಬ್ಯಾಂಗ್ಳೂರ್ ಲಿಟರರಿ ಯೂನಿಯನ್ ಅಂತಾನೆ ಇದ್ದಿದ್ರೆ ಅದು ಇತಿಹಾಸ ಹಾಗೆ ಉಳಿತಿತ್ತು. 1874. ನೀವು ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಮಾಡಿದ ಮೇಲೆ ಆವತ್ತಿನಿಂದ ಅದರ ಇತಿಹಾಸ ಪ್ರಾರಂಭ ಆಗ್ತದೆ. ಇದನ್ನು ಇನ್ನೊಂದು ಸಲ ಪುನರ್ವಿಮರ್ಶೆ ಮಾಡಬೇಕು ಅನ್ನೋದು ನನ್ನ ಕಳಕಳಿಯ ಕೋರಿಕೆ ಅಲ್ಲ, ಪ್ರಾರ್ಥನೆ. ಇರಲಿ, ಆಯ್ತಾ? ಇಷ್ಟು ನಾನು ಹೇಳ್ತಾ ಇದ್ದೇನೆ. ಈ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಸುಮಾರು ವರ್ಷಗಳಿಂದ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ತಾ ಬಂದಿದೆ. ಹೆಮ್ಮೆಯ ವಿಚಾರ, ನಾವು ಈ ದಿವಸ ವೇದಿಕೆ ಮೇಲೆ ಬಂದು ನಮಗೆ ಅವಕಾಶ ಕೊಟ್ಟಿದ್ದೀರಿ. ಪದಾಧಿಕಾರಿಗಳಿಗೆ ಮತ್ತು ಎಲ್ಲ ನನ್ನ ಸ್ನೇಹಿತರಿಗೆ ನಾನು ಅಭಿನಂದಿಸ್ತಾ, ಇಷ್ಟು ಮತ್ತೊಬ್ಬ ಕವಿಯನ್ನು ನಾವು ಕನ್ನಡ ಸಾರಸ್ವತ ಲೋಕದಲ್ಲಿ ಕಾಣಲಿಕ್ಕೆ ಸಾಧ್ಯ ಇಲ್ಲ. ನಾಲ್ಕು ತಂತಿ ಜ್ಞಾನಪೀಠ ಪ್ರಶಸ್ತಿಗೆ ಪುರಸ್ಕೃತವಾದಂಥ ಕೃತಿ, ಕಾವ್ಯ, ಕವಿತೆ. ವಿಜಯಶಂಕರ್ ಹೇಳಿದಾಗ ನಾನು ಜಿ.ಎಸ್. ಆಮೂರು ಅವರ ವಿಮರ್ಶೆ ಓದಿದ್ದೆ, ಕೀರ್ತಿನಾಥ್ ಕುರ್ತಿಕೋಟಿಯವರು ಓದಿದ್ದೇನೆ. ಅದ್ರ ಜೊತೆಗೆ ಧಾರವಾಡದಲ್ಲಿ ಇಂಗ್ಲಿಷ್ ಪ್ರೊಫೆಸರ್ ಆಗಿದ್ದರು ಕೆ.ಎಸ್. ನಾರಾಯಣಾಚಾರ್ಯ ಅಂತ, ಅವರ ವಿಮರ್ಶೆನ ನೋಡಿದ್ದೇನೆ. ಇನ್ನು ಸುಮಾರು 4ಕ್ಕೂ ಹೆಚ್ಚು ವಿಮರ್ಶೆ ಓದಿದ್ದೇನೆ. ಒಂದೊಂದು ವಿಮರ್ಶೆ, ನಾಲ್ಕು ತಂತಿ ವಿಮರ್ಶೆ, ಒಬ್ಬೊಬ್ಬರು ವಿಮರ್ಶೆ ಮತ್ತೊಬ್ಬರಿಗೆ ಬೇರೆಯದೇ ಆಗಿರ್ತದೆ. ಕುರುಡ ಆನೆ ನೋಡಿದ ರೀತಿಯಲ್ಲಿ ಅವರವರ ಭಾವಕ್ಕೆ ಅವರವರ ಭಕತೆಗೆ ತೆರನಾಗಿ ಇರುವವನು ಶಿವಯೋಗಿ ಅಂತಾರಲ್ಲ, ಹಾಗೆ ಒಬ್ಬರಿಗೆ ಕುವೆಂಪು ಬೇಂದ್ರೆಯವರೇ ಕೂಡ ಹೇಳ್ತಾರೆ ಸ್ವತಃ, ನನ್ನ ನಾಲ್ಕು ತಂತಿಯ ಭಾಷ್ಯ ಯಾವ ಭಾಷೆಗೂ ನಿಲ್ಕಲ್ಲ. ಅದು ಆಕಾಶವಾಣಿಯಲ್ಲಿ ಅವಾಗವಾಗ ಅದು ಸ್ಲೋಗನ್ ಬರ್ತಾ ಇರ್ತದೆ, ಕೇಳಿರ್ಬೋದು. ಯಾವ ಭಾಷೆಗೂ ಆನು ನಾನು ನಾನು ನೀನು ಏನು ಅರ್ಥ ನನಗೆ ಅರ್ಥ ಆಗ್ತದೆ.
ನಾನು 4 ಸಲ ಓದಿದ್ದೇನೆ, 5 ಸಲ ಓದಿದ್ದೇನೆ. ಪ್ರತಿಯೊಂದು ಸಲ ಓದಿದಾಗಲೂ ಬೇರೆ ಬೇರೆ ಅರ್ಥಗಳನ್ನೇ ಆ ಕವಿತೆ ಕೊಡ್ತಾ ಇರುತ್ತೆ. ಅದೇ ರೀತಿ ವಿಮರ್ಶಕರ ಅರ್ಥಗಳು ಕೂಡ ಪ್ರತಿಯೊಂದು ವಿಮರ್ಶೆಯಲ್ಲಿ ಒಂದಕ್ಕೊಂದು ಭೇದವಿದೆ. ಈಗೆಲ್ಲ ನೀವು ತುಂಬಾ ಚೆನ್ನಾಗಿ ಆಡ್ತಿರ್ತೀರಿ ವೇದಿಕೆ ಮೇಲೆ, ನೀ ಹಿಂಗ ನೋಡಬೇಡ ನನ್ನ ಹಾಡು ಬಹಳ ಪ್ರಚಲಿತವಾದಂಥ ಹಾಡು. ಯಾವುದೇ ಒಂದು ಓದಿ ವೇದಿಕೆ ಮೇಲೆ ಒಂದು ಕಾರ್ಯಕ್ರಮ ಅಥವಾ ಹಾಡಿನ ಭಾವಗೀತೆಗಳ ಸ್ಪರ್ಧೆ ಇದ್ರೆ 10 ಜನ ಹಾಡಿದ್ರೆ ಒಬ್ರು ಈ ಹಾಡು ಹಾಡ್ತಾರೆ. ಅಷ್ಟೊಂದು ಪ್ರಚಲಿತವಾದ ಹಾಡು. ನಾವು ಒಂದು ಸುಮಾರು 45 ವರ್ಷಗಳಿಂದ 1982-83ರಲ್ಲಿ ಯಾತಕ್ಕೆ ಮಾತಾಡ್ತೀನಿ ಅಂದ್ರೆ, ಬೇಂದ್ರೆಯವರ ಭಾಷೆ ಜಾನಪದೀಯ ಭಾಷೆ. ಹಲವು ಕೃತಿಗಳು, ಕೆಲವಲ್ಲ, ಕೆಲವು ಕೃತಿಗಳು ಶಿಷ್ಟ ಸಾಹಿತ್ಯವನ್ನು ಬಳಸಿ ಬರೆದಿದ್ದಾರೆ. ಹಲವು ಕೃತಿಗಳು ಜಾನಪದೀಯ ಭಾಷೆಗಳನ್ನು ಬಳಸಿದೆ, ಜಾನಪದೀಯ ಭಾವಗೀತೆಗಳು ಅಂತ ಕರೀತಾರೆ. ಈ ಮೀಡಿಯಾಗಳಾಗಲಿ ಹಾಡುಗಳಾಗಲಿ ಇಲ್ಲದೆ ಇರತಕ್ಕಂಥ 1982-83 ಪ್ರೊಫೆಸರ್ ಕೃಷ್ಣೇಗೌಡ ಕೇಳಿದ್ರಲ್ಲ, ಅವ್ರು ಹೇಳಿದ್ರು ನಾನು ವಿಜಯಶಂಕರ್ ಅವರು ಇಲ್ಲಿ ಕುಳಿತಿದ್ದಾಗ, ಅವರು ಮೈಸೂರು ಯುವರಾಜ್ ಕಾಲೇಜಲ್ಲಿ ನಾನು ಓದುವಾಗ ನಾನು ಫಸ್ಟ್ ಇಯರಲ್ಲಿದ್ದಾಗ ಅವರು ಥರ್ಡ್ ಇಯರಲ್ಲಿದ್ದರು. ಅವರು ಕನ್ನಡ ಮೇಜರಲ್ಲಿದ್ದರು ಸೈನ್ಸ್ ಜೊತೆಗೆ, ನಾನು CBZ degree ಮಾಡ್ತಾ ಇದ್ದೆ. ಅವಾಗ ಅವ್ರ ಜೊತೆ ಆಗಲೇ ಅವ್ರು ಆಗಲೇ ಹಾಡೋದು ಕಲ್ತಿದ್ರು. PK Rajashekhar ಅಂತ ನೀವು ಕೇಳಿರ್ಬೋದು, ಜಾನಪದ ವಿದ್ವಾಂಸ. ಇವತ್ತು ಏನು ನೀವು ಮಲೆ ಮಹದೇಶ್ವರನ ಹಾಡುಗಳು ಹೇಳ್ತಾ ಇದ್ದೀರಿ ಅಥವಾ ನಾವೆಲ್ಲ ಕೇಳ್ತಾ ಇದ್ವಿ, ಅವೆಲ್ಲವೂ PK Rajashekhar professor Mysuru university ಅವ್ರು ಸಂಪಾದನೆ ಮಾಡಿದ್ದು. ಈಗ ಹೇಳ್ತಾರೆ ಮಾದೇವ ಮಾದೇವ ಹಾಡು ಕೇಳಿದಿರಲ್ಲ, ಸೊ ಅದು ಇದಿದ್ಯಾ ಹಾಡು, ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಹೀಗಿತ್ತು ಹಾಡು. ನಾನು 35 ವರ್ಷದಿಂದ ಈ ಹಾಡು ಈಗಿದೆ. ಮುಂದಕ್ಕೆ 3 ಮಾರು ಎಳಿತಾರೆ, ಹಿಂದಕ್ಕೆ 3 ಮಾರು ಎಳಿತಾರೆ. ಮಾದೇವ ಮಾದೇವ, ಇದು ಜಾನಪದದ ಸೃಷ್ಟಿಯನ್ನೇ ಸರ್ವನಾಶ ಮಾಡಿದೆ. ವೆಸ್ಟರ್ನ್ ಆಗೋಗಿದೆ, ತಪ್ಪು ತಿಳಿಬೇಡಿ. ಸರಿಯಾಗಿದೆ. ಹಾಳು ಮಾಡಿದೆ. ಆ ರಾಜಶೇಖರ್ಗೆ ಅವರು ನೇಪಥ್ಯಕ್ಕೆ ಹೊರಟೋಗಿದ್ರು, ಇನ್ನೂ ಬದುಕಿದ್ದಾರೆ. ನನಗೆ ಪ್ರೊಫೆಸರ್ ಇದ್ರು ಅವರು, ಕನ್ನಡ ಪ್ರೊಫೆಸರ್ ಅಲ್ಲಿ ಮೈಸೂರು ಯುವರಾಜ್ ಕಾಲೇಜಿನಲ್ಲಿ. ಅವ್ರ PK Rajashekhar ಯಾರಿಗೂ ಗೊತ್ತೇ ಇಲ್ಲ. ಯಾರು ಆಡ್ತಾರೆ ಆ ನನ್ಯ ಭಟ್ಟ, ಆ ಭಟ್ಟ, ಈ ಭಟ್ಟ, ಯಾವ್ದೋ ಒಂದು ಭಟ್ರು ಆಡಿರ್ತಾರೆ. ಆ ಹಾಡು ಅವರೇ ಬರೆದ್ರು, ಅವರೇ ಹಾಡು. ನೀವು ಆ ಮಳವಳ್ಳಿ ಮಾದೇವ ಒಂದು ಹಾಡು ಹೇಳ್ತಾರೆ ಗೊತ್ತಿಲ್ಲ, ಮಹಾದೇಶ್ವರ. ನೋಡಿ, ಮೂಲ ಹಾಡನ್ನು ಹಾಡಿದ್ದು ಮಾಲತಿ ಶರ್ಮ. ಏನಂತ, ನೀನಿಲ್ಲದೆ ನನ್ನದೇನಿದೆ ಅಂತ ಅವ್ರು ಹಾಡಿದ್ರು. ಇವ್ರು ಅದನ್ನ ಕಾಪಿ ಮಾಡಿದ್ರು, ಫಸ್ಟ್ ಕ್ಲಾಸ್ ಆಗಿ ಹಾಡ್ಬಾರ್ದು ಮಹಾದೇಶ್ವರ ಅಂತ. ಇವಾಗ ಮಲೆ
1.5 ಗಂಟೆಗಳ ಕಾಲ ಈ ಒಂದು ವಿಚಾರವನ್ನೆಲ್ಲ ತಿಳಿಸಿದ್ದಾರೆ. ನಾನು ಇವತ್ತು ದ.ರಾ. ಬೇಂದ್ರೆಯವರ ಇವತ್ತು ನಮ್ಮ ಕನ್ನಡ ಲೋಕಕ್ಕೆ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನು ತಂದುಕೊಟ್ಟಂತಹ ಮಹಾನ್ ವ್ಯಕ್ತಿ ಬಗ್ಗೆ, ಅವರ ಸಾಧನೆಗಳ ಬಗ್ಗೆ, ಅವರ ಕೃತಿಗಳ ಬಗ್ಗೆ, ಅವರ ವಿಚಾರಗಳನ್ನ ಬಹಳಷ್ಟು ಸೊಗಸಾಗಿ ಈ ಒಂದು ಸಂದರ್ಭದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ವಕೀಲರ ಸಾಹಿತ್ಯ ಕೂಟದಿಂದ ಅನೇಕ ಸಾಹಿತ್ಯ ಕೆಲಸಗಳಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಇತ್ತೀಚೆಗೆ ಯುವ ವಕೀಲರು ಬಹಳಷ್ಟು ಸಾಹಿತ್ಯ ಆಸಕ್ತರು ಈ ಒಂದು ಸಾಹಿತ್ಯ ಕೂಟದಲ್ಲಿ ತೊಡಗಿಸ್ಕೊಳ್ತಿದ್ದಾರೆ. ಅನೇಕ ವಕೀಲರು ಪುಸ್ತಕಗಳನ್ನು ಬರೀತಾ ಇದ್ದಾರೆ. ಇತ್ತೀಚೆಗೆ ಪುಸ್ತಕ ಓದೋರ ಸಂಖ್ಯೆ ಕಡಿಮೆ ಕಡಿಮೆ ಆಗ್ತದೆ. ಆ ನಿಟ್ಟಿನಲ್ಲಿ ಬರೆಯೋರು ಸಹ ಹೆಚ್ಚಾಗಿ ಬರ್ತಾ ಇದ್ದಾರೆ. ಮುಂದಿನ ದಿನ ನೀವು ಹೆಚ್ಚಿನ ಪುಸ್ತಕಗಳನ್ನು ಓದಬೇಕು. ಕನ್ನಡ ಬಹಳಷ್ಟು ಶ್ರೀಮಂತವಾದ ಭಾಷೆ. ಈ ಭಾಷೆಯನ್ನು ನಾವೆಲ್ಲ ಹೆಚ್ಚಾಗಿ ಬಳಸೋದ್ರ ಮುಖಾಂತರ, ಯಾಕೆಂತಂದ್ರೆ ಸುಮಾರು ಇಂಥ ಇತಿಹಾಸ ಇರ್ತಕ್ಕಂಥ ಒಂದು 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಪಡ್ಕೊಂಡು ಬಹಳಷ್ಟು ಶ್ರೀಮಂತವಾಗಿದೆ ನಮ್ಮ ಕನ್ನಡ ಭಾಷೆ. ಇಂಥ ಕಾರ್ಯಕ್ರಮಗಳು ನಾವು ಸಾಕಷ್ಟು ಮಾಡಬೇಕಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಇಂಥ ಒಂದು ಕಾರ್ಯಕ್ರಮ ನೀವೆಲ್ಲ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಹೇಳ್ತಾ, ಸಾಕಷ್ಟು ಸಮಯ ಸುಮಾರು 2 ಗಂಟೆಗಳ ಕಾಲ ತಾವೆಲ್ಲ ಕೂತಿದ್ರಿ. ತುಂಬಾ ಕೆಲಸ ಕಾರ್ಯಗಳಿವೆ. ಇವತ್ತು ಶನಿವಾರ ಆಗಿರೋದ್ರಿಂದ ನಮಗೆ ಇನ್ನೂ ತುಂಬಾ ಜನ ಬರಬೇಕಾಗಿತ್ತು. ನಮ್ಮ ಕಾರ್ಯಕ್ರಮಕ್ಕೆ ಒತ್ತಡದಲ್ಲೂ ಸಹ ನಮ್ಮ ಹಿರಿಯ ವಕೀಲರು ಮತ್ತೆ ಅತಿಥಿಗಳು ಬಂದು ಕಾರ್ಯಕ್ರಮ ಮೆರುಗನ್ನು ಬಹಳಷ್ಟು ಹೆಚ್ಚಿದ್ದಾರೆ. ಮುಂದಿನ ದಿನಗಳಲ್ಲಿ ಸಾಹಿತ್ಯ ಕೂಟದ ವತಿಯಿಂದ ಮತ್ತಷ್ಟು ಕೆಲಸ ಕಾರ್ಯಗಳನ್ನು ನಾವು ನೀವು ಸೇರಿ ಮಾಡೋಣ ಅನ್ನೋ ಮಾತನ್ನ ಕಾರ್ಯಕ್ರಮದಲ್ಲಿ ಎಷ್ಟೊತ್ತು ತಾವೆಲ್ಲ ಇದ್ದು ಕಾರ್ಯಕ್ರಮ ಯಶಸ್ವಿಗೊಳಿಸೋದಕ್ಕೆ ತಮಗೆಲ್ಲನೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ವತಿಯಿಂದ ಇಂದು ಜನವರಿ 31 ಕವಿ ದಿನ ಅಂತಾನೆ ಕರಿತೀವಿ. ದ.ರಾ. ಬೇಂದ್ರೆ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಕಾರ್ಯಕ್ರಮಕ್ಕೆ ನಮ್ಮ ಹೈಕೋರ್ಟ್ನ ಪದಾಂಕಿತ ಹಿರಿಯ ವಕೀಲರಂತಹ ಗೋಪಾಲ ಸ್ವಾಮಿ ಸರ್ ಅವರು, ಅದೇ ರೀತಿ ವಿಮರ್ಶಕರಾಗಿ ವಿಜಯಶಂಕರ್ ಅವರು ಉಪನ್ಯಾಸ ನೀಡಲಿಕ್ಕೆ ಬಂದಿದ್ದರು. ಈ ಒಂದು ಕಾರ್ಯಕ್ರಮದಲ್ಲಿ ಅನೇಕ ವಿಚಾರಗಳನ್ನ ದ.ರಾ. ಬೇಂದ್ರೆ ಅವರು ಈ ನಮ್ಮ ನಾಡಿಗೆ, ನಮ್ಮ ಈ ಕನ್ನಡಕ್ಕೆ ಕೊಟ್ಟಂತಹ ಕೊಡುಗೆಯನ್ನ ಬಹಳಷ್ಟು ವಿಚಾರಗಳನ್ನ ಸುದೀರ್ಘವಾಗಿ ಸುಮಾರು 2 ಗಂಟೆಗಳ ಕಾಲ ನಮ್ಮ ಹಿರಿಯ ವಕೀಲರು ಹಾಗೆ ವಿಜಯಶಂಕರ್ ಸರ್ ಅವರು ಬಹಳಷ್ಟು ವಿಚಾರಗಳನ್ನು ತಿಳಿಸ್ಕೊಟ್ಟಿದ್ದಾರೆ. ಈ ಕನ್ನಡ ಭಾಷೆಗೆ ಎರಡನೇ ಜ್ಞಾನಪೀಠ ಪ್ರಶಸ್ತಿಯನ್ನ ತಂದುಕೊಟ್ಟಂತಹ ಎಲ್ಲ ವಿಚಾರಗಳನ್ನ ಬಹಳಷ್ಟು ಕೂಲಂಕುಷವಾಗಿ ನಮ್ಮ ಮುಖ್ಯ ಅತಿಥಿಗಳು ತಿಳಿಸ್ಕೊಟ್ಟಿದ್ದಾರೆ. ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಈ ಒಂದು ಏನು ನಮ್ಮ ಕನ್ನಡಕ್ಕೆ ಈ ಒಂದು ಶ್ರೀಮಂತ ಭಾಷೆಗೆ 8 ಜ್ಞಾನಪೀಠ ಪ್ರಶಸ್ತಿಗಳನ್ನು ಒದಗಿಸ್ಕೊಟ್ಟಂಥವ್ರನ್ನ ನೆನೆಸ್ಕೊಳ್ಬೇಕಂತ ನಮ್ಮ ಆದ್ಯ ಕರ್ತವ್ಯ. ಯಾಕೆಂತಂದರೆ ಮನುಷ್ಯ ಇಲ್ಲದಿರ್ಬೋದು, ಅವರು ಮಾಡಿದ ಕೆಲಸ ಕಾರ್ಯಗಳು ಶಾಶ್ವತವಾಗಿ ಉಳಿತಾವ ಅನ್ನೋದಕ್ಕೆ ಇವೆಲ್ಲ ನಿದರ್ಶನಗಳು. ನಮ್ಮ ಮುಂದೆ ಇವತ್ತು ಎಲ್ಲ ಯುವ ವಕೀಲರು ಇತ್ತೀಚೆಗೆ ಸಾಹಿತ್ಯ ಕಡೆ ಹೆಚ್ಚಿನ ಆಸಕ್ತಿಯನ್ನು ತೋರ್ತಾ ಇದ್ದಾರೆ. ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ವತಿಯಿಂದ ಯುವ ವಕೀಲರಿಗೆ ಪ್ರೇರಣೆ ಕೊಡ್ತಕ್ಕಂಥದ್ದು, ಹೊರಗಡೆಯಿಂದ ಬಂದಿರತಕ್ಕಂಥ ಕನ್ನಡವನ್ನು ಕಲಿಸ್ತಕ್ಕಂಥ ಕೆಲಸ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ನಿರಂತರವಾಗಿ ಮಾಡ್ಕೊಂಡು ಬರ್ತದೆ. ಮುಂದಿನ ದಿನಗಳು ಸಹ ಇಂಥ ಸಾಹಿತ್ಯಾತ್ಮಕ ಕೆಲಸಗಳು ಸಹ ನಾವು ಇನ್ನು ಹೆಚ್ಚಿನ ರೀತಿಯಲ್ಲಿ ಮಾಡಬೇಕಾಗಿದೆ. ಅದಕ್ಕೆ ನಮ್ಮ ವಕೀಲರು ಉತ್ತಮವಾದ ಸ್ಪಂದನೆಯನ್ನು ನೀಡ್ತಾ ಇದ್ದಾರೆ. ಅದೇ ರೀತಿ ಹಿರಿಯ ವಕೀಲರ ಒಂದು ಸಹಕಾರದಲ್ಲಿ, ಅವರ ಸಹಯೋಗದಲ್ಲಿ, ಅವರ ಒಂದು ಮಾರ್ಗದರ್ಶನದಲ್ಲಿ ಉತ್ತಮವಾದ ಕಾರ್ಯಕ್ರಮಗಳು ನಮ್ಮ ಇಡೀ ತಂಡ, ನಮ್ಮ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟದ ಎಲ್ಲ ನಮ್ಮ ಪದಾಧಿಕಾರಿಗಳು, ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರ ಎಲ್ಲ ಒಗ್ಗಟ್ಟಿನಿಂದ ನಾವು ಈ ಒಂದು ಕಾರ್ಯಕ್ರಮಗಳನ್ನು ಸುಸೂತ್ರವಾಗಿ ನೆರವೇರಿಸ್ಕೊಂಡು ಬರ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಈ ಕನ್ನಡ ಪರ ಕೆಲಸ ಕಾರ್ಯಗಳನ್ನು, ನಮ್ಮ ಏನು ಈ ಕನ್ನಡಕ್ಕೆ ಕೊಡುಗೆಯನ್ನು ಕೊಟ್ಟಿದ್ದಾರೆ ಅವರನ್ನು ನೆನೆಸ್ಕೊಳ್ತಕ್ಕಂಥ ಅವರ ವಿಶೇಷವಾದ ಕಾರ್ಯಕ್ರಮಗಳನ್ನು ಮಾಡ್ತಕ್ಕಂಥ ಕೆಲಸ ಈ ಬೆಂಗಳೂರು ವಕೀಲರ ಸಾಹಿತ್ಯ ಕೂಟ ಮುಂದಿನ ಮಾಡ್ತದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.